Welcome to Little Star A to Z. ಇವತ್ತು ನಾವು ಎ ಅಕ್ಷರದಿಂದ ಸ್ಟಾರ್ಟ್ ಆಗುವಂತ ಮಾಡರ್ನ್ ಆದ ಟಾಪ್ 100 ಹೆಸರುಗಳನ್ನ ಅರ್ಥಸಹಿತವಾಗಿ ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ ಅನ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಆವಾಗ ನಾನು ಹೊಸ ಹೆಸರುಗಳಿರುವ ವಿಡಿಯೋ ಹಾಕಿದವಾಗ ನಿಮಗೆ ನೋಟಿಫಿಕೇಶನ್ ಸಿಕ್ಕತ್ತೆ. ಆವಾಗ ನೀವು ಹೊಸ ಹೆಸರುಗಳಿರುವಂಥ ವಿಡಿಯೋಗಳನ್ನು ಕೂಡ ನೀವು ನೋಡಬಹುದು. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಮೊದಲನೇ ಹೆಸರು ಅಭ್ಯಂತ್. ಅಭ್ಯಂತ್ ಅಂದ್ರೆ ಹನುಮಂತ ದೇವರ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಆರವ್. ಆರವ್ ಅಂದ್ರೆ ಶಾಂತ ಮತ್ತು ಇನ್ನೊಂದು ಅರ್ಥ ಹೆಚ್ಚಿನ ಗೌರವ. ಅನಿಕೇತ್. ಅನಿಕೇತ್ ಅನ್ನುವಂಥದ್ದು ಶಿವನ ಹೆಸರು. ಅಥರ್ವ್. ಅಥರ್ವ್ ಅಂದ್ರೆ ಜ್ಞಾನ ಮತ್ತೆ ನಾಲ್ಕನೇ ವೇದ. ನೆಕ್ಸ್ಟ್ ನೇಮ್ ಅಭಿಕ್. ಅಭಿಕ್ ಅಂದ್ರೆ ಪ್ರೀತಿಯ ಮತ್ತೆ ನಿರ್ಭೀತಿ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಅಕ್ಷತ್. ಅಕ್ಷತ್ ಅಂತ ಹೇಳಿದ್ರೆ ಪೂಜೆಯಲ್ಲಿ ಬಳಸುವ ಅಕ್ಕಿ, ಇನ್ನೊಂದು ಅರ್ಥ ಹಾನಿಯಾಗದ. ನೆಕ್ಸ್ಟ್ ನೇಮ್ ಆರುಷ್. ಆರುಷ್ ಅಂದ್ರೆ ಸೂರ್ಯನ ಮೊದಲ ಕಿರಣ. ನೆಕ್ಸ್ಟ್ ನೇಮ್ ಅಗಸ್ತ್ಯ. ಅಗಸ್ತ್ಯ ಹಿಂದೂ ಪುರಾಣಗಳಲ್ಲಿ ಬರುವಂತ ಒಬ್ಬ ಸಂತನ ಹೆಸರು. ಅಮೋಘ. ಅಮೋಘ ಅಂದ್ರೆ ಗಣೇಶ ದೇವರ ಹೆಸರು. ನೆಕ್ಸ್ಟ್ ನೇಮ್ ಅಜನ್. ಅಜನ್ ಅಂದ್ರೆ ವಿಷ್ಣುವಿನ ಇನ್ನೊಂದು ಹೆಸರು. ಅಚಿಂತ್ಯ. ಅಚಿಂತ್ಯ ಅಂದ್ರೆ ಶಿವನ ಇನ್ನೊಂದು ಹೆಸರು. ಅಜೋಯ್. ಅಜೋಯ್ ಅಂದ್ರೆ ಸಂತೋಷದಾಯಕ. ಆಕರ್ಷ್. ಆಕರ್ಷ್ ಅಂದ್ರೆ ಆಕರ್ಷಕ. ನೆಕ್ಸ್ಟ್ ನೇಮ್ ಅಶ್ವಿಕ್. ಅಶ್ವಿಕ್ ಅಂದ್ರೆ ಧನ್ಯ ಮತ್ತೆ ಇನ್ನೊಂದು ಅರ್ಥ ವಿಜಯಶಾಲಿ. ನೆಕ್ಸ್ಟ್ ನೇಮ್ ಆದಿತ್ಯ. ಆದಿತ್ಯ ಅಂದ್ರೆ ಸೂರ್ಯದೇವರು, ಅದಿತಿಯ ಮಗ. ಅರ್ನವ್. ಅರ್ನವ್ ಅಂದ್ರೆ ಸಾಗರ ಮತ್ತೆ ಸಮುದ್ರ ಎನ್ನುವಂತ ಅರ್ಥವನ್ನು ಕೊಡುತ್ತದೆ. ಅವ್ಯಕ್ತ. ಅವ್ಯಕ್ತ ಅನ್ನುವಂಥದ್ದು ವಿಷ್ಣು ದೇವರ ಹೆಸರು. ಆಶ್ರಿತ್. ಆಶ್ರಿತ್ ಅಂದ್ರೆ ಆಶ್ರಯ ನೀಡುವವನು ಮತ್ತೆ ಸಂಪತ್ತಿನ ದೇವರು. ನೆಕ್ಸ್ಟ್ ನೇಮ್ ಅನಸ್. ಅನಸ್ ಅಂದ್ರೆ ಅವಿನಾಶಿ ಮತ್ತೆ ಅವಿಭಜಿತ ಅಂತ ಅರ್ಥ. ಅಂಶುಮತ್. ಅಂಶುಮತ್ ಅಂದ್ರೆ ಪ್ರಕಾಶಕ. ಅನಘ್. ಅನಘ್ ಅಂತ ಹೇಳಿದ್ರೆ ಪಾಪರಹಿತ. ಅಭಿನಿತ್. ಅಭಿನಿತ್ ಅಂದ್ರೆ ಪರಿಪೂರ್ಣ ಅಂತ ಅರ್ಥ. ಅಮೈ. ಅಮೈ ಅಂದ್ರೆ ಮಿತಿ ಇಲ್ಲದ, ಉದಾತ್ತ, ಅಪಾರ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಅಕುಲ್. ಅಕುಲ್ ಅಂದ್ರೆ ಶಿವನ ಇನ್ನೊಂದು ಹೆಸರು. ಅನೈ. ಅನೈ ಅಂದ್ರೆ ಅಜೇಯ, ಮೀರಿಸಲಾಗದ ಮತ್ತೆ ಶ್ರೀಕೃಷ್ಣ ಪರಮಾತ್ಮನ ಹೆಸರು ಕೂಡ ಹೌದು. ನೆಕ್ಸ್ಟ್ ನೇಮ್ ಅಯಾಂಶ್. ಅಯಾಂಶ್ ಅಂದ್ರೆ ಬೆಳಕಿನ ಕಿರಣ.
ಅಯುಕ್ತ್. ಅಯುಕ್ತ್ ಅಂದ್ರೆ ಸ್ಫಟಿಕ, ಸ್ಪಷ್ಟ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಅವ್ಯಾನ್. ಅವ್ಯಾನ್ ಅಂತ ಹೇಳಿದ್ರೆ ವಾಗ್ಮಿ ಮತ್ತೆ ಪೂರ್ಣ ಅನ್ನುವಂಥ ಅರ್ಥ. ಅಯಾನ್ ಧಾರ್ಮಿಕ ಒಲವು ಹೊಂದಿರುವಂತ, ಮತ್ತೆ ಇನ್ನೊಂದು ಅರ್ಥ ದೇವರ ಕೊಡುಗೆ. ನೆಕ್ಸ್ಟ್ ನೇಮ್ ಅಕ್ಷಾಂತ್. ಅಕ್ಷಾಂತ್ ಅಂದ್ರೆ ಯಾವಾಗಲೂ ಗೆಲ್ಲಲು ಬಯಸುವಂತ ವ್ಯಕ್ತಿ. ಅರ್ಜುನ್ ಪ್ರಾಮಾಣಿಕ ಮತ್ತೆ ಬುದ್ಧಿವಂತ ಎನ್ನುವಂತ ಅರ್ಥ. ನೆಕ್ಸ್ಟ್ ನೇಮ್ ಅಯಾನ್ಶ್. ಅಯಾನ್ಶ್ ಅಂದ್ರೆ ಬೆಳಕಿನ ಮೊದಲ ಕಿರಣ. ಅದ್ವಿಕ್. ಅದ್ವಿಕ್ ಅಂದ್ರೆ ವಿಶಿಷ್ಟ. ಆರ್ಯನ್. ಆರ್ಯನ್ ಅಂದ್ರೆ ಉದಾತ್ತ ಅಂತ ಅರ್ಥ. ಆದೇಶ್. ಆದೇಶ್ ಅಂದ್ರೆ ಆಜ್ಞೆ. ಆಕಾಶ್. ಆಕಾಶ್ ಅಂದ್ರೆ ಆಕಾಶ. ನೆಕ್ಸ್ಟ್ ನೇಮ್ ಅಕ್ಷಯ್. ಅಕ್ಷಯ್ ಅಂದ್ರೆ ಶಾಶ್ವತ ಮತ್ತೆ ಇನ್ನೊಂದು ಅರ್ಥ ಅವಿನಾಶಿ. ನೆಕ್ಸ್ಟ್ ನೇಮ್ ಅಭಿನವ್. ಅಭಿನವ್ ಅಂದ್ರೆ ಹೊಸ ಮತ್ತೆ ಇನ್ನೊಂದು ಅರ್ಥ ನವೀನ. ಅಭಯ್. ಅಭಯ್ ಅಂದ್ರೆ ನಿರ್ಭೀತ. ಅಮನ್. ಅಮನ್ ಅಂದ್ರೆ ಶಾಂತಿ. ನೆಕ್ಸ್ಟ್ ನೇಮ್ ಆರವ್ಯ. ಆರವ್ಯ ಅಂದ್ರೆ ಸಂಗೀತಕ್ಕೆ ಸಂಬಂಧಿಸಿದ್ದು. ಅತುಲ್. ಅತುಲ್ ಅಂದ್ರೆ ಹೋಲಿಸಲಾಗದ. ಅರವಿಂದ್. ಅರವಿಂದ್ ಅಂದ್ರೆ ಕಮಲ. ನೆಕ್ಸ್ಟ್ ನೇಮ್ ಅದ್ವೈತ್. ಅದ್ವೈತ್ ಅಂದ್ರೆ ದ್ವಂದ್ವವಿಲ್ಲದ. ಅನಂತ್. ಅನಂತ್ ಅಂದ್ರೆ ಅಂತ್ಯವಿಲ್ಲದ. ಆಯುಷ್. ಆಯುಷ್ ಅಂದ್ರೆ ದೀರ್ಘಾಯುಷ್ಯ ಹೊಂದಿರುವಂತಹ. ಅರ್ಷ್. ಅರ್ಷ್ ಅಂತ ಹೇಳಿದ್ರೆ ಆಕಾಶ. ಅಭಿರಾಮ್. ಅಭಿರಾಮ್ ಅಂದ್ರೆ ಆಹ್ಲಾದಕರ. ನೆಕ್ಸ್ಟ್ ನೇಮ್ ಆದರ್ಶ್. ಆದರ್ಶ್ ಅಂದ್ರೆ ಆದರ್ಶ. ಅನುರಾಗ್. ಅನುರಾಗ್ ಅಂದ್ರೆ ಪ್ರೀತಿ ಅಂತ ಅರ್ಥ. ಅಜೇಯ್. ನೆಕ್ಸ್ಟ್ ನೇಮ್ ಅದರ ಅರ್ಥ ಅಜೇಯ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಅಕ್ಷಿತ್. ಅಕ್ಷಿತ್ ಅಂದ್ರೆ ಶಾಶ್ವತ ಮತ್ತೆ ಮುರಿಯಲಾಗದ. ಆದಿ. ಆದಿ ಅಂದ್ರೆ ಆರಂಭ. ನೆಕ್ಸ್ಟ್ ನೇಮ್ ಅನೀಶ್. ಅನೀಶ್ ಅಂದ್ರೆ ಸರ್ವೋಚ್ಚ ಅಂತ ಅರ್ಥ. ಆದಿತ್. ಆದಿತ್ ಅಂದ್ರೆ ಶಿಖರ. ಅಗ್ರಿಮ್. ಅಗ್ರಿಮ್ ಅಂದ್ರೆ ಸದಾ ಮುಂದೆ ಎನ್ನುವಂತ ಅರ್ಥ ಕೊಡುತ್ತದೆ. ಅಭೂ ಅಂದ್ರೆ ಹುಟ್ಟಿಲ್ಲದ, ಅಸ್ತಿತ್ವದಲ್ಲಿಲ್ಲದ ಎನ್ನುವಂತ ಅರ್ಥ. ಅಚ್ಯುತ್ ಅಂದ್ರೆ ನಾಶವಾಗದ, ಮತ್ತೆ ವಿಷ್ಣುವಿನ ಹೆಸರು ಕೂಡ ಹೌದು. Next name ಅಮಿತ್. ಅಮಿತ್ ಅಂದ್ರೆ ಅಪರಿಮಿತ ಮತ್ತೆ ಅಂತ್ಯವಿಲ್ಲದ, ಮತ್ತೆ ಇನ್ನೊಂದರ್ಥ ದಯೆ. ಅನ್ಮಯ್. ಅನ್ಮಯ್ ಅಂದ್ರೆ ಮುರಿಯಲಾಗದ ಮತ್ತೆ ಅಮೂಲ್ಯವಾದ. ಆಶ್ರಿತ್. ಆಶ್ರಿತ್ ಅಂದ್ರೆ ಆಶ್ರಯ ನೀಡುವವನು, ಮತ್ತೆ ಇನ್ನೊಂದರ್ಥ ಸಂಪತ್ತಿನ ದೇವರು. ನೆಕ್ಸ್ಟ್ ನೇಮ್ ಅರ್ಹಾನ್. ಅರ್ಹಾನ್ ಅಂದ್ರೆ ಆಡಳಿತಗಾರ ಅಂತ ಅರ್ಥ. ಅನೀಶ್. ಅನೀಶ್ ಅಂದ್ರೆ ಆಪ್ತ ಮಿತ್ರ, ಒಳ್ಳೆಯ ಸಹವಾಸ ಅಂತ ಅರ್ಥ. ಅವಿನ್. ಅವಿನ್ ಅಂದ್ರೆ ಸೌಂದರ್ಯ. ಆರೀಶ್. ಆರೀಶ್ ಅಂದ್ರೆ ಸೂರ್ಯನ ಮೊದಲ ಕಿರಣ. ಅವನೀಶ್. ಅವನೀಶ್ ಅಂದ್ರೆ ಜಗತ್ತಿನ ಪ್ರಭು. ಅಭಿಮನ್ಯು ಅಂದ್ರೆ ಉತ್ಸಾಹಿ ವೀರ, ಸ್ವಾಭಿಮಾನಿ. ನೆಕ್ಸ್ಟ್ ನೇಮ್ ಆರ್ಯಶ್. ಆರ್ಯಶ್ ಅಂದ್ರೆ ಅದ್ಭುತ ಮತ್ತೆ ಬುದ್ಧಿವಂತ ಎನ್ನುವಂತ ಅರ್ಥ. ಅದ್ವಿತ್. ಅದ್ವಿತ್ ಅಂದ್ರೆ ಅನನ್ಯ ಮತ್ತೆ ಇನ್ನೊಂದು ಅರ್ಥ ವಿಶಿಷ್ಟ. ಆತ್ರೇಯ. ಆತ್ರೇಯ ಅಂದ್ರೆ ಒಬ್ಬ ಋಷಿಯ ಹೆಸರು. ನೆಕ್ಸ್ಟ್ ನೇಮ್ ಆದಿ. ಆದಿ ಅಂದ್ರೆ ಆರಂಭ ಮತ್ತೆ ಪರಿಪೂರ್ಣ ಅನ್ನುವಂತ ಅರ್ಥ. ಆಶು. ಆಶು ಅಂದ್ರೆ ಕ್ರಿಯಾಶೀಲ, ಚುರುಕಾದ, ವೇಗದ. ಅನು. ಅನುಷ್ ಅಂತ ಹೇಳಿದ್ರೆ ಸುಂದರ ಮತ್ತೆ ಮುಂಜಾನೆ, ಇನ್ನೊಂದರ್ಥ ನಕ್ಷತ್ರ. ಅಜೇಶ್. ಅಜೇಶ್ ಅಂದ್ರೆ ಹನುಮಂತ ದೇವರ ಹೆಸರು, ಅಜೇಯ ಅಂತಾನೂ ಅರ್ಥ ಇದೆ. ನೆಕ್ಸ್ಟ್ ನೇಮ್ ಅಶ್ವಥ್. ಅಶ್ವಥ್ ಅಂತ ಹೇಳಿದ್ರೆ ಜ್ಞಾನ ವೃಕ್ಷ. ನೆಕ್ಸ್ಟ್ ನೇಮ್ ಅಭಿ. ಅಭಿ ಅಂದ್ರೆ ನಿರ್ಭೀತ. ಐನಿಕ್. ಐನಿಕ್ ಅಂತ ಹೇಳಿದ್ರೆ ಪ್ರಾರ್ಥನೆ. ಅಭೀರ್. ಅಭೀರ್ ಅಂದ್ರೆ ರಾಜವಂಶದವ. ನೆಕ್ಸ್ಟ್ ನೇಮ್ ಅಮರೇಂದ್ರ. ಅಮರೇಂದ್ರ ಅಂದ್ರೆ ಅಮರ ರಾಜ, ದೇವತೆಗಳ ರಾಜ ಅಂತ ಅರ್ಥ. ಅಶ್ವಿನ್. ಅಶ್ವಿನ್ ಅಂದ್ರೆ ಒಂದು ಅಶ್ವದಲ. ನೆಕ್ಸ್ಟ್ ನೇಮ್ ಅಖಿಲೇಶ್. ಅಖಿಲೇಶ್ ಅಂದ್ರೆ ಅವಿನಾಶಿ ಮತ್ತೆ ಅಮರ ಎನ್ನುವಂತ ಅರ್ಥ. ಅದ್ವೈ. ಅದ್ವೈ ಅಂದ್ರೆ ಅನನ್ಯ ಎನ್ನುವಂತ ಅರ್ಥ. ಅವೀಶ್. ಅವೀಶ್ ಅಂದ್ರೆ ಸಾಗರ, ಪವಿತ್ರ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಅಭಿಷೇಕ್. ಅಭಿಷೇಕ್ ಅಂದ್ರೆ ಧಾರ್ಮಿಕ ವಿಧಿ ಅಂತ ಅರ್ಥ. ಆತೇಶ್. ಆತೇಶ್ ಅಂದ್ರೆ ಗಣೇಶ ದೇವರ ಹೆಸರು. ಅಶೋಕ್. ಅಶೋಕ್ ಅಂದ್ರೆ ಸಂತೋಷ ಮತ್ತೆ ದುಃಖವಿಲ್ಲದ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಅನೂಪ್. ಅನೂಪ್ ಅಂದ್ರೆ ಹೋಲಿಕೆ ಇಲ್ಲದ ಅಂತ, ಹೋಲಿಸಲಾಗದ. ಅಚಿಂತ್. ಅಚಿಂತ್ ಅಂದ್ರೆ ನಿರಾತಂಕ. ಅಭಿಜ್ಞಾನ್ ಅಂದ್ರೆ ಅತ್ಯಂತ ಬುದ್ಧಿವಂತ. ನೆಕ್ಸ್ಟ್ ನೇಮ್ ಆರುಲ್. ಆರುಲ್ ಅಂದ್ರೆ ದೇವರ ಅನುಗ್ರಹ.
Next name Ashmith. Ashmith ಅಂತ ಹೇಳಿದ್ರೆ ವಿಶ್ವಾಸಾರ್ಹತೆ, ಹೆಮ್ಮೆ ಅಂತ ಅರ್ಥ. ಅರ್ಹಂತ್. ಅರ್ಹಂತ್ ಅಂದ್ರೆ ಶತ್ರುಗಳನ್ನು ನಾಶ ಮಾಡುವವನು. ಅನಿಲ್. ಅನಿಲ್ ಅಂದ್ರೆ ಆಂಜನೇಯ ಸ್ವಾಮಿಯ ಹೆಸರು. ಅನಿಕ್ಷ್. ಅನಿಕ್ಷ್ ಅಂದ್ರೆ ಜ್ಞಾನಿ, ಬುದ್ಧಿವಂತ ಎನ್ನುವಂತ ಅರ್ಥ ಇದೆ. ಅನೋಶ್. ಅನೋಶ್ ಅಂದ್ರೆ ಸುಂದರ ಮುಂಜಾನೆ. ಅಂಕುಶ್. ಅಂಕುಶ್ ಅಂದ್ರೆ ನಿಯಂತ್ರಣ, ಮತ್ತೆ ಇನ್ನೊಂದು ಅರ್ಥ ಉತ್ಸಾಹ. ಅನ್ಶಿತ್. ಅನ್ಶಿತ್ ಅಂತ ಹೇಳಿದ್ರೆ ಸೂರ್ಯದೇವರ ಇನ್ನೊಂದು ಹೆಸರಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.